ಇವತ್ತು ವಿರೋಧ ಪಕ್ಷ ನಾಯಕ ಅವರು ಯಾವಾಗಲೂ ನಲವತ್ತು ವರ್ಷದಿಂದ ಕೂಡ ಒಂದೊಂದು ಅಧಿಕಾರದಲ್ಲಿ ಕಾರು, ಗೌರ್ಮೆಂಟ್ ಕಾರು, ಬಂಗ್ಲೆ ಇಲ್ಲದೇ ಇದ್ದವರೇ ಅಲ್ಲ. ಯಾವ್ದಾದ್ರು ಒಂದು ಸಿಕ್ಕೇ ಸಿಕ್ಕದ, ಅವರು ವಿರೋಧ ಪಕ್ಷದಲ್ಲಿದ್ದರೂ ಸಿಕ್ಕದ, ಆ ಆಡಳಿತ ಪಕ್ಷದಲ್ಲೂ ಸಿಕ್ಕದ, ಎಲ್ಲ ಥರದಲ್ಲೂ ಇಲ್ಲಿವರೆಗೂ ರಾಜಕೀಯ ನಲವತ್ತು ವರ್ಷದಿಂದ ಮಾಡಿದ್ದಾರೆ. ಮುಖ್ಯಮಂತ್ರಿ ಆಗಿ ಭಾಳ ತಪ್ಪಾಯಿತು. Siddaramaiah ನವರು ನಾನು ಮಹಾರಾಜ ಜೂನಿಯರ್ ಕಾಲೇಜಲ್ಲಿ ಓದ್ತಾ ಇದ್ದೆ. ಅವರ ಸ್ನೇಹ ಅಂದರೆ ಅವರ ರೂಮ್ಮೇಟ್, ರೂಮ್ನಲ್ಲಿದ್ದಾಗ ನಾನು ಅವ್ರನ್ನ ಎರಡು ಪೀರಿಯಡ್ ಆಗೋದು, ಎರಡು ಪೀರಿಯಡ್ ಆದಮೇಲೆ ಒಂದು ಲೀಜರ್ ಆಯ್ತಿತ್ತು. ಆವಾಗ ಅವ್ರನ್ನ ನಾನೇ ರೂಮ್ ಹತ್ರ ಹೋಗಿ Siddaramaiah ಮಾತಾಡ್ಸ್ಕೊಂಡು ಇಂದಿರಾ ಕೆಫೆ, ಇಂದಿರಾ ಭವನ್ನಲ್ಲಿ ಸಾಮಾನ್ಯವಾಗಿ ಅವ್ರು ತಿಂಡಿ ತಿಂತಿದ್ದು. ಅವರ ಜೊತೇಲಿ ನಾನು ಸ್ವಲ್ಪ ತಿಂಡಿ ತಿನ್ಕೊಂಡು ಲಾಯರ್ ಆಫೀಸಿಗೆ ಬಂದು, ಲಾಯರ್ ಆಫೀಸು ಅಂದರೆ ಕೋರ್ಟ್ ಬರ್ತಿದ್ದು, ಕೋರ್ಟ್ನಿಂದ ಅವರು ಮನೆ ಹೋಯ್ತಿದ್ರು, ಅವರು ಪ್ರಾಕ್ಟೀಸ್ಗೆ ಹೋಯ್ತಿದ್ರು, ನಾನು ಮನೆಗೆ ಹೊರ್ಟೋಯ್ತಿದ್ದೆ. ಅಲ್ಲಿಂದ ನನ್ನ ಅವರ ಒಡನಾಟ ಶುರುವಾದ್ದು. ಮೈ ಊರಿಗೆ ಬಂದರೆ ಅವ್ರ ಜೊತೇಲಿ ಯಾವಾಗಲೂ ಒಂದು ಹದಿನೈದು ಜನ ಹತ್ತು ಜನ ಆಗಲೇ ಇರ್ತಿದ್ರು. ಲಾಭ ಮುಗೀತು, ಪ್ರಾಕ್ಟೀಸು ಚಿಕ್ಕಪರಯ್ಯನವ್ರ ಆಫೀಸ್ನಲ್ಲಿ ಪ್ರಾಕ್ಟೀಸ್ ಸೇರ್ಕೊಂಡ್ರು. ಪ್ರಾಕ್ಟೀಸ್ ಮಾಡುವಾಗ ಊರಿಗೆ ಬರೋದು ಹೋಗೋದು ಮಾಡ್ತಿದ್ರು. ಆಗಲೇ ಜಮೀನನ್ನು ಕೂಡ ಉಳ್ತಿದ್ರು. ಅವ್ರ ತಂದೆ ಜಮೀನು ಉಳೋದು ಭಾಳ ಅವ್ರಿಗೆ ಇಷ್ಟ. ನನ್ನ ಮಗ ಈಗಲೂ ಬಂದು ವ್ಯವಸಾಯ ಮಾಡ್ತಾನಲ್ಲ ಅಂತ ಅವ್ರಿಗೆ ಸಿದ್ದ ಸಿದ್ದರಾಮ ಗೌಡ ಅಂತ ಅವ್ರ ಅಪ್ಪ ತಂದೆ, ಅವ್ರಿಗೆ ಭಾರಿ ಖುಷಿ ಆಯ್ತಿತ್ತು. ಟೀ ಟೀ ಕುಡಿಯೋಕ್ಕೆ ಬಂದರು ಅಷ್ಟೇ, ಒಂದು ಅವ್ರ ಜೊತೇಲಿ ಯಾವಾಗಲೂ ಒಂದು ಹತ್ತು ಹನ್ನೆರಡು ಜನ ಅವ್ರ ಬೀದಿಯವರು ಯಾವಾಗಲೂ ಇರ್ತಿದ್ರು. ನಮ್ಮ ಬೀದಿನಲ್ಲಿ ಜಾಸ್ತಿ ಅವ್ರಿಗೆ ಒಡನಾಟ ಮತ್ತು ಮಾತಾಡೋದು, ಟೀ ಕುಡಿಯೋದು ಇವೆಲ್ಲ ನಮ್ಮ ಕಡೆ ಹೋಟ್ಲಿದ್ದದು. ಅಲ್ಲಿಗೆ ಬಂದು ಕೂತ್ಕೊತಿದ್ರು, ಮಾತಾಡ್ತಿದ್ರು. ಸಾಮಾನ್ಯವಾಗಿ ಜನರ ಹತ್ರ ಭಾಳ ಆಗಲೇ ಬೆರಿತಿದ್ರು ಅವರು. ಏನಾದರೂ ಒಂದು ಕೆಲಸ ಇದ್ದರೆ ಹೇಳಿ ಮಾಡಿಕೊಡ್ತೀನಿ, ಅದು ಇದು ಬನ್ನಿ, ನಾನು ಲಾ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಬನ್ನಿ ಅಂತಲೂ ಕರೀತಿದ್ರು. ಚಿಕ್ಕಪರಯ್ಯನ ಆಫೀಸ್ಗೆ ಅವತ್ತು ನಾನು ಅವ್ರನ್ನ ಹುಡಿಕೊಂಡು ಹೋಯ್ತಿದ್ದೆ. ಆ ಹುಡಿಕೊಂಡು ಹೋದಾಗಲೂ ಕೂಡ ಭಾಳ ಚೆನ್ನಾಗಿ ಎಪ್ಪತ್ತ ಏಳು ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ಗೆ ನಿಂತ್ಕೊಂಡ್ರು. ನಿಂತ್ಕೊಂಡಾಗ ಅವರು ಭಾಳ ಬಹುಮತದಿಂದ ಗೆದ್ದರು, ತಾಲೂಕು ಬೋರ್ಡ್ನಲ್ಲಿ ಗೆದ್ದರು. ಇನ್ನೊಬ್ಬ ರಾಮು ಅಂತ ಅವರು ಹೊಸಳ್ಳಿಯವರು, ಅವ್ರ ಜೊತೇಲಿ ಗೆದ್ದರು. ಇವರು ಇಂಡಿಪೆಂಡೆಂಟು ಇಂಡಿಪೆಂಡೆಂಟಾಗಿ ಸ್ವತಂತ್ರವಾಗಿ ನಿಂತಿದ್ದರು, ಗೆದ್ದರು. ಪಕ್ಷ ಇಲ್ಲ ಆವಾಗ. ಗೆದ್ದಾದಮೇಲೆ ಅವರ ಅಧಿಕಾರ ರಾಜಕೀಯ ಅಲ್ಲಿಂದ ಶುರುವಾಯಿತು. ಶುರುವಾದಾಗ ಅವರು ಭಾಳ ಜನನ ಲಾ ಪ್ರಾಕ್ಟೀಸು ಇತ್ತು, ರಾಜಕೀಯನೂ ಶುರುವಾಯಿತು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಅವರು ರಾಜಕೀಯ ಪ್ರವೇಶ, ಸಂಯುಕ್ತ ರಂಗ ಅಂತೇಳಿ ರಾಜಕೀಯನ ಪ್ರವೇಶ ಮಾಡಿದ್ರು. ರಾಮಕೃಷ್ಣ ಹೆಗಡೆ ಅವರು ಗೆದ್ದ ಆದಮೇಲೆ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತಿದ್ರು. ಅದು ಯಾರೋ ತಮ್ಮಯ್ಯ ಅಂತ ಒಬ್ಬರು ಅವರು ಟಿಕೆಟ್ ಕೊಟ್ಬಿಟ್ರು. ನೇಗಿಲು ಹೊತ್ತ ರೈತ, ಜನತಾ ಪಕ್ಷ. ಆವಾಗ ಇವ್ರಿಗೆ ಟಿಕೆಟ್ ಸಿಕ್ಕಲಿಲ್ಲ.
ಟಿಕೆಟ್ ಸಿಕ್ಕಲಿಲ್ಲ. ಆವಾಗ ಇವರು ಸಂಯುಕ್ತ ರಂಗ ಅಂಥೇಳಿ ಇದರಲ್ಲಿ ನಿಂತ್ಕೊಬಿಟ್ರು ಸ್ವತಂತ್ರವಾಗಿ. ಸ್ವತಂತ್ರವಾಗಿ ನಿಂತ್ಕೊಂಡಾಗ ಮೂರುವರೆ ಸಾವಿರ ಓಟ್ನಲ್ಲಿ ಗೆದ್ದರು. ಜನಗಳು ಅವತ್ತು ದುಡ್ಡು Siddaramaiah ನವ್ರ ಹತ್ರ ದುಡ್ಡು ಇರಲಿಲ್ಲ, ಹಣ ಇರಲಿಲ್ಲ. ಹಣ ಇಲ್ಲದೆ ಹೋದಾಗಲೂ ಕೂಡ ಜನ ನಮ್ಮ ಬೀದಿಯಿಂದ ಹತ್ತು ಸಾವಿರ ರೂಪಾಯಿನ ಚಿಕ್ಕವೀರೇಗೌಡರು, ಸಿದ್ದಯ್ಯ ಮತ್ತು ರಾಮು ಮೇಷ್ಟ್ರು ಇವರೆಲ್ಲ ನಾವು ಸೇರಿ ಅವ್ರಿಗೆ ದುಡ್ಡನ್ನ ಎತ್ಕೊಟ್ನು. ಆರ್ ಸಿದ್ದೇಗೌಡ ಅಂತ ಒಬ್ಬರಿದ್ದರು, ಅವರೆಲ್ಲ ಸೇರಿ ಮನೆ ಮನೆಗೆ ಹೋಗಿ ನಮ್ಮ ನಮ್ಮ ಬೀದಿಲಿ ಅವ್ರಿಗೆ ನೂರ ನಲ್ವತ್ತು ಓಟು ಇದ್ದದ್ದು ಅಷ್ಟೇ ಅವತ್ತು ಕೂಡ. ಭಾಳ ಕಷ್ಟದಿಂದ ದುಡ್ಡೆಲ್ಲ ಎತ್ಕೊಟ್ಟು ನಾವು ಬೇರೆ ಅವರ ಭಾವ ಹೊರ್ತು ಹಿಂಗೆ ಏನೋ ಇಪ್ಪನಲ್ಲೇ ಗೂಡು ಮಾರಿದರು. ಗೂಡು ಮಾರಿದಾಗ ಸಣ್ಣೇಗೌಡ ಅಂತ ದ್ಯಾವಗುಂಡಿಯವರು, ಅಲ್ಲಿ ಹೊಸಳ್ಳಿಯವರು ನಾಗರಾಜ್ ನಾಗರಾಜ್ನವ್ರ ತಂದೆ ಬೀರೇಗೌಡ ಅಂತೇನೋ ಕೊಣಕಯ್ಯ ಕೊಣಕಯ್ಯ ಅಂಥೇಳಿ ಅವರಿಂದ ಸ್ವಲ್ಪ ಸ್ವಲ್ಪ ದುಡ್ಡು ಅಲ್ಲಿ ಕಲೆಕ್ಟ್ ಮಾಡ್ಕೊಂಡ್ರು. ಆ ನಲವತ್ತೈದು ಸಾವಿರ ರೂಪಾಯಿನಲ್ಲಿ ಎಮ್ ಎಲ್ ಎ ಗೆದ್ದಿದ್ದು ಅವತ್ತು, ನಲವತ್ತೈದು ಸಾವಿರ. ಇವತ್ತು ನಲ್ವತ್ತು ಕೋಟಿ ಬೇಕೇನೋ ಆ ಥರ ಆದ ಪರಿಸ್ಥಿತಿ. ಅವತ್ತು ಜನಗಳೇ ದುಡ್ಡು ಕೊಟ್ಟು, ಜನಗಳೇ ಓಟ್ ಹಾಕಿ, ಜನಗಳೇ ಗೆಲ್ಲಿಸಿದ್ರು. ಅವೆಲ್ಲ ರಾಜಕೀಯದ್ದು ನಿಮಗೆ ಎಲ್ರಿಗೂ ಗೊತ್ತಿದೆ, ಅವ್ರು ಯಾವ ಥರ ಬೆಳೆದು ಬಂದರು. ಆಮೇಲೆ ಆಮೇಲೆ ಹಂತ ಹಂತವಾಗಿ ಎಮ್ ಎಲ್ ಎ ಆದವರು. ಎಮ್ ಎಲ್ ಎ ಆದಮೇಲೆ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾದರು. ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾದ ಮೇಲೆ ಪುನಃ ಎಂಬತ್ತೈದರಲ್ಲಿ ಎಲೆಕ್ಷನ್ನು ಶುರುವಾಯಿತು. ರಾಮಕೃಷ್ಣ ಹೆಗಡೆ ನೇತೃತ್ವದಲ್ಲಿ ಶುರುವಾಯಿತು. ಎಂಬತ್ತೈದರಲ್ಲಿ ಒಂದು ಸಾರಿ ಸೋಲಾಯಿತು. ಪುನಃ ಆಮೇಲೆ ಪುನಃ ಎಂಬತ್ತ ಇದರಲ್ಲೇನೋ ಎಂಬತ್ತ ಏಳು ಎಂಟರಲ್ಲಿ ಪುನಃ ಗೆದ್ದರು. ಆವತ್ತಿನಿಂದ ಇಲ್ಲಿವರೆಗೂ ಅವ್ರಿಗೆ ಸೋಲೇ ಇಲ್ಲ. ಎರಡು ಸಾರಿ ಗೆದ್ದವರ, ಆರು ಸಾರಿ ಇದು ಎರಡು ಸಾರಿ ಸೋತವರ, ಆರು ಸಾರಿ ಗೆದ್ದವರ. ಅವ್ರಿಗೆ ಇಲ್ಲಿವರೆಗೂ ಜನ ಅದೇ ಥರ ಒಬ್ಬ ನಾಯಕ ಇದನ್ನು ಯಾವ ಥರ ಬೆಳೆಸ್ಕೋಬೇಕು ಆ ಥರ ಬೆಳೆಸ್ಕೊಂಡ್ರು. ಮದ್ ಆಮೇಲೆ ಇದರಲ್ಲಿ ಎಂಬತ್ತ ಐದರಲ್ಲಿ ಕನ್ನಡ ಸೋತಿದ್ರು. ಎಂಬತ್ತೆಂಟರಲ್ಲೇನೋ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಇದಾದರು, ಮರ್ಜ ರಾಮಕೃಷ್ಣ ಹೆಗಡೆ ಡಿಸಾಲ್ವ್ ಮಾಡಿಬಿಟ್ರು. ಪುನಃ ಬಹುಮತ ಬಂತು. ಬಹುಮತ ಬಂದ ಮೇಲೆ ಕನ್ನಡ ಇದು ಇದು ಪ ಸಾರಿಗೆ ಅಲ್ಲ, ಪಶುಸಂಗೋಪನಾ ಮಂತ್ರಿ, ಅದಾದಮೇಲೆ ರೇಷ್ಮೆ ಮಂತ್ರಿ, ಅದಾದಮೇಲೆ ಸಾರಿಗೆ ಮಂತ್ರಿ, ಅದಾದಮೇಲೆ ಹಣಕಾ ಇವು ಬೇರೆ ಇವ್ರ ನೇತೃತ್ವದಲ್ಲಿ ಹಂಗೆ ಬೆಳೆದು ಇವತ್ತು ಸಿ ಎಮ್ ಆದರು. ಸಿ ಎಮ್ ಆಗಿ ಐದು ಭಾಳ ಬೇಡಿಕೆಗಳನ್ನು ಏನು ಪ್ರಣಾಳಿಕೆಯಲ್ಲಿ ಇದ್ದಂಥ ಇದನ್ನೆಲ್ಲ ಅವರು ಈಡೇರಿಸಿದ್ರು. ಜನಗಳಿಗೆ ಫ್ರೀ ಅಕ್ಕಿ ಫ್ರೀ ಅಕ್ಕಿ ಕೊಟ್ಟರು, ಸೂ ಕೊಟ್ಟರು, ಎಲ್ಲ ಭಾಗ್ಯಗಳು ಎಲ್ಲ ಜನಗಳಿಗೂ ತಲುಪಂಗೆ ಮಾಡಿದ್ರು. ಅವತ್ತು ಅವರು ಬಾದಾಮಿಗೆ ಒದ್ದು ಭಾಳ ತಪ್ಪಾಯಿತು. ಆದ್ರೂ ಆ ಜನ ಕೈ ಹಿಡಿದ್ರು. ಕೈ ಹಿಡಿದಾಗ ಅಲ್ಲಿಗೆ ಹೋಗ್ದೇ ವರ್ಣದಲ್ಲೇ ನಿಂತಿದ್ರೆ ಇನ್ನೂ ಹತ್ತು ಹದಿನೈದು ಸೀಟ್ ಬರೋದು. ಅವರು ಪುನಃ ಸಿ ಎಮ್ ಆಗೋರು ಎರಡನೇ ಬಾರಿ. ಎರಡನೇ ಬಾರಿ ಸಿ ಎಮ್ ಆಗೋದು ತಪ್ಪಿತು. ಇವತ್ತು ವಿರೋಧ ಪಕ್ಷ ನಾಯಕ ಅವರು ಯಾವಾಗಲೂ ನಲವತ್ತು ವರ್ಷದಿಂದ ಕೂಡ ಒಂದೊಂದು ಅಧಿಕಾರದಲ್ಲಿ ಕಾರು, ಗೌರ್ಮೆಂಟ್ ಕಾರು ಬಂಗ್ಲೆ ಇಲ್ಲದೇ ಇದ್ದವರೇ ಅಲ್ಲ. ಯಾವ್ದಾದ್ರು ಒಂದು ಸಿಕ್ಕೇ ಸಿಕ್ಕದ, ಅವರು ವಿರೋಧ ಪಕ್ಷದಲ್ಲಿದ್ದರೂ ಸಿಕ್ಕದ, ಆಡಳಿತ ಪಕ್ಷದಲ್ಲೂ ಸಿಕ್ಕದ, ಎಲ್ಲ ಥರದಲ್ಲೂ ಇಲ್ಲಿವರೆಗೂ ರಾಜಕೀಯ ನಲ್ವತ್ತು ವರ್ಷದಿಂದ ಮಾಡಿದ್ದಾರೆ. ಇವತ್ತು ಎಲೆಕ್ಷನ್ ನಿಂತ್ಕೋಬೇಕು ಅಂತ ಅವರು ಅಲ್ಲೇ ಓಡಾಡ್ತಾ ಇಲ್ಲ. ಅವ್ರ ಮಗನೂ ಇಲ್ಲಿ ವರ್ಣ ಕ್ಷೇತ್ರದಲ್ಲಿ ಯತೀಂದ್ರ Siddaramaiah ಬರಲಿ, ನಾವು ಕೋಲಾರನೋ ಇನ್ನೊಂದು ಕಡೆನೋ ನೋಡೋವನ್ನ ಒಂದು ಆಸೆ ಅದ ಅವ್ರಿಗೆ. ಆದರೆ ಈಗ ಈ ಸಾರಿ ಚೀಫ್ ಮಿನಿಸ್ಟರ್ ಆಯ್ತಾರೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿ ಆಗಿ ಜನರ ಕಷ್ಟ ಸುಖಗಳ ಎಲ್ಕ ಭಾಗಿಯಾಗಿ ಈ ಕಾಂಗ್ರೆಸ್ ಪಕ್ಷ ಬಹುಮತದಿಂದ ಬರ್ತದ ಅಂತ ನಾವೆಲ್ಲ ಅಭಿಮಾನಿಗಳು ಇಲ್ಲಿ ಇಟ್ಕೊಂಡವ್ರ. ಎಲ್ಲ ಇವತ್ತು ಕೂಡ ಒಂದು ಮದುವೆಗೆ ಹೋದರೂ ಕಿಕ್ಕಿರಿದು ನೆರೀತಾರೆ ಜನ. ಅಂಥ ಒಬ್ಬ ನಾಯಕನ್ನ ಇನ್ನೊಂದು ಬಾರಿ ನೋಡೋಕ್ಕಾಗಲ್ಲ. ಈಗ ಅವ್ರು ಬಂದರೆ ಅವರು ಕೋಲಾರ ಬೇಡ, ಅದ್ಯಾವುದೋ ಇನ್ನೊಂದು ಹೇಳೋರು, ಯಾವುದೋ ವರ್ಣ ಕೋಲಾರ, ಇನ್ನೊಂದು ಯಾವುದೋ ಒಂದು ಹೇಳಿದ್ದಾರೆ ಪೇಪರ್ಲಿ, ಮೂರು ಕ್ಷೇತ್ರದಲ್ಲಿ ಒಬ್ಬ ಒಂದನ್ನು ನಾನು ಆರಿಸ್ಕೊತೀನಿ, ಹೈಕಮಾಂಡ್ ಬಿಟ್ಟು ವಿಚಾರ ಅಂತಲೂ ಕೂಡ ಇವತ್ತು ಆಂದೋಲನದಲ್ಲಿ ಬಂದಿದೆ. ಅವರು ನೆನ್ನೆನೂ ನಾನು ಮೀಟ್ ಮಾಡಿದ್ದೆ, ಆದರೆ ಇದ್ರ ಬಗ್ಗೆ ನಾನು ಮಾತಾಡಿಲ್ಲ, ಅವ್ರು ಮಾತಾಡ್ಸ್ಕೊಂಡು ಬಂದೆ. ಎಜುಕೇಷನ್ನು ಭಾಳ ಬುದ್ಧಿವಂತರು ಅವರು. ಎಚ್ ಕೆ ಇದು ಮಾ ಪ ಏನು ಸ್ಪೀಚ್ ಮಾಡ್ತಾರೆ ಲೆಕ್ಚರರು, ಅದನ್ನೇ ಗ್ರಹಿಸ್ಕೊಂಡು ಬರೀತಿದ್ರು ಅವರು. ಲಾನು ಅಷ್ಟೇ, ಯಾವುದೇ ಕೇಸ್ನಲ್ಲಿ ಅವ್ರು ಸೋತೇ ಇಲ್ಲ. ಎಚ್ ಕೆ ಕೇಸ್ ತಗೊಳ್ಳದೇ ಇದ್ದರೂ ಕೂಡ ಪ್ರಾಕ್ಟೀಸ್ ಚೆನ್ನಾಗಿತ್ತು, ಕೇಸ್ಗಳು ಕೂಡ ಇದ್ದರು, ಅದರ ಒಂದರಲ್ಲೂ ಸೋಲಾಗೇ ಇಲ್ಲ, ಎಲ್ಲರಲ್ಲೂ ಗೆದ್ಕೊಂಡೇ ಬಂದರು. ಚಿಕ್ಕಪುರಯ್ಯನವರು ಅದೇ ಥರ ಅವ್ರಿಗೆ ಸಪೋರ್ಟ್ ಮಾಡಿದರು. ಎಲ್ ಎಲ್ ಎಮ್ ಓದೋಕ್ಕೆ ಗಂಗೋತ್ರಿನಲ್ಲಿ ಓದೋಕ್ಕೂ ಹೋಗಿದ್ರು. ಎಲ್ ಎಲ್ ಎಮ್ ಕೂಡ ಮಾಡಿದ್ರು ಅನ್ನೋದು ಒಂದು ಎರಡು ವರ್ಷ. ನಾನು ಒಂದು ನೈಟು ಎರಡು ಮೂರು ನೈಟು ಒಯ್ತಿದ್ದೆ ಅವ್ರ ಜೊತೆಲಿ. ಎಲ್ ಎಲ್ ಎಮ್ ಮಾಡುವಾಗ ಅವ್ರಿಗೆ ಒಳಗಡೆ ಹೋಗಿ ಸ್ಪ ಇದು ಲೆಕ್ಚರ್ ಇದು ಮಾಡಾಗ ನಾನು ವಿದ್ಯಾರ್ಥಿ ಆಗಿದ್ದಾಗ ಅವರು, ನಾನು ಹೊರಗಡೆ ಹೋಗಿ ನಿಂತ್ಕೊತಿದ್ದೆ. ಭಾಳ ಚೆನ್ನಾಗಿ ಎಲ್ ಎಲ್ ಎಮ್ಮು ಕೂಡ ಮಾಡಿದ್ದಾರೆ. ಬುದ್ಧಿವಂತರಿದ್ದಾರೆ ಅವರು, ಎಲ್ಲ ಥರದಲ್ಲೂ ಬುದ್ಧಿವಂತಿಕೆ ಇರೋದ್ರಿಂದ ಇವತ್ತು ಆ ಲಾ ಎಲ್ ಎಲ್ ಎಮ್ ಮಾಡಿರೋದ್ರಿಂದ ಇವತ್ತು ಆಡಳಿತ ಮಾಡೋಕ್ಕೆ ಮತ್ತು ಸರ್ಕಾರದ ಒಂದು ಯಾವುದೇ ಒಂದು ಇದರಲ್ಲೂ ಸಿಗಾಕೊಂಡಿಲ್ಲ ಅವರು. ಅಕ್ರಮನೇ ಆಗಲಿ, ಇನ್ನೊಂದು ವ್ಯವಹಾರದಲ್ಲಿ ಆಗಲಿ, ಬೇರೆಯವರೆಲ್ಲ ಮಿನಿಸ್ಟ್ರುಗಳು ಸಿಗಾಕತ್ತಾರೆ, ಇನ್ನೊಂದು ಮಾಡೋರೆ, ಇವ್ರದ್ದು ಯಾವುದೇ ಹಗರಣ ಇಲ್ಲ. ಹಗರಣ ಇಲ್ಲದೆ ಅಂಥ ಮನುಷ್ಯ ಅಂದ್ರೆ Siddaramaiah ಒಬ್ಬರೇ ಅಂತ ನನ್ನ ಭಾವನೆ. ನಾನ್ ವೆಜ್ನಲ್ಲಿ ಎಲ್ಲ ಅಂತಿದ್ರು, ಪುಟ್ಬುದ್ಧಿನೇ ಕೇನ್ ಪುಟ್ಬುದ್ಧಿ ಅಂತ ಅಧ್ಯಕ್ಷನಾಗಿದ್ದ. ಅಧ್ಯಕ್ಷನಾಗಿದ್ದವರು ಅವರು ಹೇಳ್ತಿದ್ರು, ಊರೂರು ಊರೂರ್ಗೆ ಹೋದವರೆಲ್ಲ ಒಂದೊಂದು ಮರಿ ಟಗರು ಕುಯ್ತಾರೆ Siddaramaiah ನಿಗೆ. ಆ ಟಗರು ಎಷ್ಟು ರುಚಿ ಇದ್ದು ಅವ್ರಿಗೆ ಗೊತ್ತಿ, ಎಷ್ಟು ರುಚಿ ಇದೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಊರುಗಳಲ್ಲೂ ಅರ್ಸ್ಕೊಳ್ಳೋದು, ಟಗರು ಕುಯ್ಯೋದು ಅವ್ರಿಗೆ ಊಟ ಪ್ರಿಯನೇ, ಆಹಾರ ಪ್ರಿಯ. ಅದ್ರ ಬಗ್ಗೆ ಈಗಲೂ ಅಷ್ಟೇ ಅವರು ಮಾಂಸ ತಿಂತಾರೆ, ಮೀನು ತಿಂತಾರೆ, ಎಲ್ಲ ಥರದ ಇದನ್ನು ಮಾಡ್ತಾರೆ. ವೆಜಿಟೇರಿಯನ್ನು ತಿಂತಾರೆ. ತೊಗರಿ ಕಾಳು, ಈ ಇದೆಂಥದ್ದು ವಡೆ, ಇವೆಲ್ಲ ಭಾರಿ ಇಷ್ಟ ಅವ್ರಿಗೆ. ಅಲಸಂದ ವಡೆ ಇವೆಲ್ಲ ಭಾರಿ ಇಷ್ಟ ಅವ್ರಿಗೆ. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಏನಾದ್ರು ಫಂಕ್ಷನ್ ಆದರೆ ನಮ್ಮ ಮನೇಲೇ ಊಟ. ಇಲ್ಲಿವರೆಗೂ ಅಷ್ಟೇ, ಸಿ ಎಮ್ ಆಗಿದ್ದಾಗಲೂ ಅಷ್ಟೇ, ಸಿ ಎಮ್ ಆಗದೇ ಇದ್ದಾಗಲೂ ಅಷ್ಟೇ, ಎಮ್ ಎಲ್ ಎ ಆಗಿದ್ದಾಗಲೂ ಅಷ್ಟೇ, ಸಾಮಾನ್ಯವಾಗಿ ನಮ್ಮ ಮನೇಲಿ ಊಟ. ಈ ಫಂಕ್ಷನ್ ಇದ್ದಾಗ ಇಲ್ಲದೇ ಇದ್ದಾಗ ಅವರು ಅವರ ತ ಮನೆ ಇಲ್ಲೇ ಅಲ್ವ ಸಿದ್ದರಾಮನಹುಂಡಿ, ಅವರು ಅವರ ಹಬ್ಬ ದಿರಿ ಹರಿದಿನಗಳಲ್ಲಿ ಅವ್ರ ಮನೇಲಿ ಊಟ. ಅವ್ರ ಮನೆಗೆ ಬಂದಾಗ ಅಲ್ಲೇ ಮಾಡೋರು. ಬೇರೆ ನಾವು ಫಂಕ್ಷನ್ ಮಾಡಿದಾಗ ನಾವು ಅಲ್ಲೇ ಇಲ್ಲಿ ಕಳಿಸ್ತಿರಲಿಲ್ಲ. ನನ್ನ ಮನೇಲೇ.